S B news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು, ನೇಪಾಳದಲ್ಲಂತೂ ತುಂಬ ಗಲಭೆ ಆಗಿದೆ. ಅಲ್ಲಿನ ಪ್ರಧಾನಿಗೆ ಓಡಿಸಿ ಕಳಿಸಿದ್ದಾರೆ ಮಂದಿ. ಹಾಗೆ ಮಾಜಿ ಪ್ರಧಾನಿ ಹಾಗೂ ಎಲ್ಲರ ಮನೆಯಲ್ಲಿ ದಾಳಿ ಮಾಡಿದ್ದಾರೆ. ಎಲ್ಲ ಜನರು ಫುಲ್ ಸ್ಟ್ರೈಕ್ ಮಾಡ್ತಿದ್ದಾರೆ. ಯಾಕಪ್ಪ ಅಂದರೆ ಅಲ್ಲಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಈ ಥರ ಎಲ್ಲ ಆ್ಯಪ್ಗಳು ಬ್ಯಾನ್ ಮಾಡ್ಯಾರ. ಆ ಕಾರಣಕ್ಕಾಗಿ ಅಲ್ಲಂತೂ ತುಂಬ ಗಲಭೆ ನಡೆದ್ರಿ, ಫುಲ್ ಹೊಡೆಪೆಟ್ಟ ಜಗಳ ನಡೆದವ್ರಿ. ಎಲ್ಲ ಪೊಲೀಸರು ಕೂಡ ತಡ್ಲಿತ್ತಾರ, ಆದರೂ ಮಂದಿ ಕಂಟ್ರೋಲ್ ಆಗಲ್ಲ ರೀ. ಆ ಲೆವೆಲಿಗೆ ಹೊಡೆಪೆಟ್ಟು ನಡೆದ್ರಿ. ನೇಪಾಳದಾಗ ಯಾವ ಪರಿ ಆಗ್ಯದಪ್ಪ ಅಂದ್ರೆ ಅಲ್ಲಿ ಪ್ರಧಾನಿನೇ ಓಡೋಗ್ಯಾರ. ಆ ಲೆವೆಲಿಗೆ ಫುಲ್ ಇದಾಗ್ಬಿಟ್ಟಿದೆ ರೀ ಗಲಭೆ. ಇದು ಮೊದಲ ನ್ಯೂಸ್ ಆದರೆ, ಎರಡನೇ ನ್ಯೂಸ್ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ದರ್ಶನ್ ಸರ್ ಅವರು ಕೋರ್ಟಲ್ಲಿ ಜಡ್ಜ್ ಇದ್ದಾರೆ, ವಿಷ ಕೊಡಿ ಅಂತ ಹೇಳಿದ್ದಾರಂತೆ. ಹಾಗೆ ಇನ್ನೊಂದು ಹೇಳ್ಬೇಕಪ್ಪ, ಕಾಂತಾರ ಮೂವಿ ಅಪ್ಡೇಟ್ ಬಂದಿದೆ ರೀ. ಕಾಂತಾರ ಮೂವಿ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡಲ್ಲಿ ರಿಲೀಸ್ ಮಾಡೋದು ಪ್ಲ್ಯಾನ್ ಪ್ಲ್ಯಾನಿಂಗ್ ನಡೀತಿದೆ. Su from So already world wide ಇಂಡಿಯಾದಾಗ ರಿಲೀಸ್ ಆಗ್ಯದ ರೀ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ. ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.